ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಮನುಷ್ಯನ ಮನಸ್ಸು ಒಂಥರ ತುಂಬದ ರಂಜುಣಿಗೆ ಇದ್ದ ಹಾಗೆ. ಮನುಷ್ಯ ಸುಖದಿಂದ ಬದುಕಬೇಕು ಅಂತ ಹೇಳಿ, ಆನಂದದಿಂದ ಬದುಕು ಅಂತ ಹೇಳಿ ತನ್ನ ಪಯಣವನ್ನು ಪ್ರಾರಂಭಿಸಿದಾನೆ. ನಮ್ಮೆಲ್ಲರ ಪಯಣ ದುಃಖಪೂರ್ವದಿಂದ ಸುಖಪೂರ್ವಕ್ಕೆ ನಡೆದದ. ಪ್ರತಿಯೊಬ್ಬ ಬಯಸೋದೇ ಸುಖವನ್ನು. ಹೋಗಿ ದೇವರ ಮುಂದೆ ನಿಂತು ಡಣ್ಣಂತ ಗಟ್ಟಿ ಹೊಡೆದು ಒಂದು ತೆಂಗಿನಕಾಯಿ ಹೊಡೆದ ಕ್ಷಣ ಗುಡಿಯೆಲ್ಲ ಹೊಳಸು ಮಾಡಿ ಎರಡು ಕೌಂಟು ಊದಿನ ಕಡ್ಡಿ ಪೂಜಾರಿಗೆಲ್ಲ ಕೆಮ್ಮು ಹತ್ತಬೇಕು. ಅಂಥದ್ದು ಎರಡು ಒಯ್ದು ಏನು ಬಯಸ್ತೇವೆ ನಾವು? ಹೇ ಪರಮಾತ್ಮ, ಬರ್ತಕ್ಕಂಥ ಆರು ತಿಂಗಳು ನಮಗೆ ತೊಂದರೆ ಕೊಡುವಂತ ಯಾರು ಬಯಸ್ಯಾರೇನು? ಇಲ್ಲ, ಸುಖವನ್ನೇ ಬೇಡ್ಯಾರ, ತಣ್ಣಗಿರುವಂಗೆ ಬೇಡ್ಯಾರ. ಆದ್ರೆ ಮನುಷ್ಯನಿಗೆ ವಿಷಯಗಳನ್ನು ಬೆನ್ನು ಹತ್ತಿ ತನ್ನ ಸುಖಕ್ಕೆ ಆತನೇ ಎರವಾಗ್ಯಾನ. ಮನುಷ್ಯ ಸೋಲದಿರ ಆತನೇ ವಿರತನು ಅಂತ ಬರೀತಾರೆ. ಯಾರು ವಿಷಯಗಳಿಗೆ ಸೋಲಂಗಿಲ್ಲ ಅವರೇ ವೀರರು, ಅವರೇ ಶೂರರು. ನಮ್ಮ ಮನಸ್ಸು ಸೋಲ್ತದ ಕ್ಷಣ ಕ್ಷಣಕ್ಕೂ, ಹೆಜ್ಜೆ ಹೆಜ್ಜೆಗೂ ನಮ್ಮ ಮನಸ್ಸು ಸೋಲ್ತದ. ರೂಪಕ್ಕೆ ಸೋಲ್ತದ ಕಣ್ಣ, ರಸಕ್ಕೆ ಸೋಲ್ತದ ನಾಲಿಗೆ, ಗಂಧಕ್ಕೆ ಸೋಲ್ತದ ಮೂಗ, ಶಬ್ದಕ್ಕೆ ಸೋಲ್ತದ ಕಿವಿ, ಸ್ಪರ್ಶಕ್ಕೆ ಸೋಲ್ತದ ತ್ವಚೆ. ಇಂಥ ಸೋಲುವಂಥ ಮನಸ್ಸನ್ನು ಇಟ್ಟುಕೊಂಡು ಪರಮಶಾಂತಿಯನ್ನು ಪಡಿಬೇಕಂತೇವಲ್ಲ, ಅದು ಅಸಾಧ್ಯವಾದಂತಹದ್ದು. ಮನುಷ್ಯನ ದೇವಯಾತ್ರೆಯನ್ನ ಮರೆಸಿಬಿಟ್ಟವ ಈ ಕ್ಷಣಿಕ ಸುಖಗಳು. ರೂಪ, ರಸ, ಶಬ್ದ, ಸ್ಪರ್ಶ, ಗಂಧ ಅಂತಕ್ಕಂಥ ಪಂಚ ವಿಷಯಗಳು ಮನುಷ್ಯನ ದೇವಯಾತ್ರೆಯನ್ನು ಮರೆಸಿ ದುಃಖಯಾತ್ರೆಯನ್ನು ಪ್ರಾರಂಭಿಸ್ತವೆ. ಒಬ್ಬ ಯಾತ್ರಿಕ ಪಯಣಿಗ ತನ್ನ ಪಯಣವನ್ನು ಪ್ರಾರಂಭಿಸಿದ್ದ. ತನ್ನ ಊರನ್ನು ಮುಟ್ಟಬೇಕಂತಕ್ಕಂಥ ಉದ್ದೇಶದಿಂದ ತನ್ನ ಯಾತ್ರೆಯನ್ನು ಪ್ರಾರಂಭಿಸಿದ್ದ. ಆತ ಹೋಗುವಂಥ ಮಾರ್ಗ ಹೆಂಗಿತ್ತು ಅಂತ ಕೇಳಿದ್ರೆ ಬಹಳ ದುರ್ಗಮವಾದಂಥದ್ದು, ಘ ಬಹಳ ಘನಘೋರ ಕಾಡ ಇತ್ತು. ಯಾತ್ರೆಯನ್ನು ಪ್ರಾರಂಭಿಸಿದ. ಸಾಯಂಕಾಲ ಹೊತ್ತು ಸುಮ್ಮನೆ ಹಿಂಗೆ ಹೊಂಟಿರ್ಬೇಕಾದ್ರೆ ನೋಡ್ದ, ಅಲ್ಲೊಂದು ಕುಟೀರ ಕಾಣಿತು, ಒಂದು ಒಂದು ಗುಡಿಸಲ ಕಾಣಿತು. ಗುಡಿಸಲದಲ್ಲಿ ಯಾರಿರ್ಬೋದು ಅಂತ ಹೋಗಿ ನೋಡಿದ್ರೆ ಆ ಗುಡಿಸಲ ಒಬ್ಬ ಮಹಾತ್ಮ ಇದ್ದ, ಒಬ್ಬ ಸಂತ ಇದ್ದ. ಸಂತನನ್ನು ಹೋಗಿ ನಮಿಸಿ ಕೂತ. ಸಂತರು ಕೇಳೋರು, ಎಲ್ಲಿ ಹೊಂಟಿ? ಗುರುಗಳೇ, ನಾನು ನನ್ನ ಊರಿಗೆ ಹೋಗ್ಬೇಕಾಗಿದೆ, ಈ ಕಾಡು ದಾಟಿ ನನ್ನ ಊರದ, ಆ ಊರಿಗೆ ಹೋಗ್ಬೇಕಾಗ್ಯದ ಅಂದ. ಗುರುಗಳು ಹೇಳಿದ್ರು, ಈಗ ಕತ್ಲೆ ಆಗ್ಯದ, ಈಗ ಬೇಡ, ಬೆಳಗ್ಗೆ ಎದ್ದು ಹೋಗುವಂತೆ ಇಲ್ಲೇ ವಿಶ್ರಾಮ ಮಾಡ ಅಂದ ಸಂತ. ಆದ್ರೆ ಕೇಳಿಲ್ಲ ಆತ, ಬಹಳ ಗಡಬಡಿ ಇತ್ತು. ಗುರುಗಳ ಮಾತು ಕೇಳೋರಲ್ಲ.
ಶರಣರ ಮಾತು ಕೇಳೋರಲ್ಲ. ಯಾರ ಮಾತು ಕೇಳಿದೆವು ಅಂತ ಕೇಳಿದ್ರೆ, ನಾವು ನಮಗೆ ಯಾರು ಗುರುಗಳು ಅಂತ ಕೇಳಿದ್ರೆ, ಪೈಸಾ ಮೇರಾ ಪರಮಾತ್ಮ, ಪತ್ನಿ ಮೇರಾ ಗುರು. ನಮ್ಮ ಗುರು ಯಾರಂದ್ರೆ ಪತ್ನಿನೇ ಗುರು ಆಗಿಬಿಟ್ಟಾಳ. ನಮಗೆ ಸಂಪತ್ತೇ ನಮಗೆ ದೇವರಾಗಿಬಿಟ್ಟದ. ಅಂಥದ್ರೊಳಗೆ ಗುರುಗಳ ಮಾತು ಕೇಳೋರು ಯಾರು? ಈತನು ಕೇಳಿಲ್ಲ. ಕತ್ಲೆ ಆಗ್ಯದ. ಕತ್ತಲೆ ಅಂದ್ರೆ ಅಜ್ಞಾನ. ನಮ್ಮ ಜೀವನ ಅಜ್ಞಾನದೊಳಗೆ ಸಾಗ್ಯದ. ಅಜ್ಞಾನದೊಳಗೆ ದುಃಖ ಆಗ್ಲಕತ್ತದೆ, ಅಜ್ಞಾನೊಳಗೆ ಭಯ ಆಗ್ಲಕತ್ತದ, ಅಜ್ಞಾನೊಳಗೆ ಸಂಶಯ ಬರ್ಲಕತ್ತದೆ. ಗುರುಗಳು ಹೇಳಿದ್ರು ಕತ್ತಲೊಳಗೆ ಹೋಗ್ಬೇಡ ಅಂದ್ರೆ ಕೇಳಿಲ್ಲ. ಗುರುಗಳೇ ನಾನು ಹೋಗಬೇಕಾಗ್ಯದಂದ. ಗುರು ಕರುಣಾಮಯ ಇರ್ತಾನೆ. ಈತನ ಪಯಣ ತೊಂದರೆ ಆಗಬಾರ್ದು, ಈತನ ಯಾತ್ರೆ ತೊಂದರೆ ಆಗಬಾರ್ದು ಅಂತ ಹೇಳಿ ಎರಡು ವಸ್ತುಗಳು ಗುರುಗಳು ಕೊಟ್ಟರು. ಯಾವ ಎರಡು ವಸ್ತು ಅಂತ ಕೇಳಿದ್ರೆ, ಒಂದು ಎಣ್ಣೆ ಮಗೆ ಕೊಟ್ಟರು, ಇನ್ನೊಂದು ದಿವುಟಿಗೆ ಕೊಟ್ಟರು. ದಿವುಟಿಗೆ ಎರಡು ವಸ್ತು ಕೊಟ್ಟು ಒಂದು ಎರಡು ಮಾತು ಹೇಳಿದ್ರು. ನೋಡು, ಇದರೊಳಗೆ ಎಣ್ಣೆ ಬಹಳ ಸ್ವಲ್ಪದ, ಎಣ್ಣೆ ಮುಗಿತಂತಂದ್ರೆ ದಿವುಟಿಗೆ ಆರ್ತದ. ಈ ಕಾಡಿನೊಳಗೆ ಕ್ರೂರ ಪ್ರಾಣಿಗಳವ, ಒಂದಿಷ್ಟು ಎತ್ತರ, ವೇಗವಾಗಿ ನಿನ್ನ ಗುರಿಯನ್ನ ತಲುಪು. ಅತ್ತಿತ್ತ ನೋಡಬೇಡ, ಕಾಲಹರಣ ಮಾಡಬೇಡ, ವೇಗವಾಗಿ ಮುಂದೆ ಹೋಗು, ನಿನ್ನ ಗುರಿಯನ್ನ ಸುರಕ್ಷಿತವಾಗಿ ತಲುಪು ಅಂತ ಹೇಳಿ ಎರಡು ವಸ್ತುಗಳನ್ನು ಕೊಟ್ಟು ಎಚ್ಚರಿಕೆ ಮಾತನ್ನ ಹೇಳಿ ಕಳಿಸಿದ್ರು. ಅರ್ಧ ದಾರಿ ಕ್ರಮಿಸಿದ್ದ. ಏ ಪಥಿಕನೇ ಮುಂಬರಿಯೋ ನಿನ್ನ ದೇಹ ದೀಪದಡಿಗೆ, ನೀ ನೆದರಿಗೆ ಬೆದರದಿರೋ, ನಿನ್ನ ಶಪಥವ ಮರೆಯದಿರೋ. ಸುಂದರ ಹೂವನದ ಉಪ ಹೂಗಂಧವು ಸೂಸಿರಲು ಆ ಗಂಧದ ಗುಂಗಿನಲ್ಲಿ ನಿನ್ನ ಶಪಥವ ಮರೆಯದಿರೋ. ಮಹಾತ್ಮರು ಬರೀತಾರ. ಅರ್ಧ ದಾರಿ ಕ್ರಮಿಸಿದ್ದ ಈ ಪಥಿಕ, ಈ ಪಯಣಿಗ ಏನೋ ಒಂದು ಹೊಳದಂಗಾತು. ನೋಡ್ತಾನೆ ಏನು ಹೊಳಿತದ ಅಂಥೇಳಿ. ಅಲ್ಲಿ ಬಂಗಾರದ ನಾಣ್ಯಗಳು ತುಂಬಿದಂಥ ಒಂದು ಹಂಡೆ ಇತ್ತು. ಯಾವಾಗ ಹಂಡೆ ನೋಡ್ದ ಮರ್ತ. ಏನು ಮರ್ತ ಅಂತ ಕೇಳಿದ್ರೆ ನಾ ಎಲ್ಲಿ ಹೋಗ್ಬೇಕು ಅನ್ನೋದೇ ಮರ್ತ. ಎಣ್ಣೆಯನ್ನ ಮರೆತ, ದೀವಟಿಗೆಯನ್ನ ಮರೆತ, ಗುರುಗಳ ಮಾತನ್ನ ಮರೆತ. ಎಣಸದ ಎಣಸದ ಮನದೊಳಗೆ ಖುಷಿ ಪಡ್ತಿದ್ದ, ನನ್ನಟ್ಟು ಶ್ರೀಮಂತರ ಜಗತ್ತಿನಾಗ ಯಾರಿಲ್ಲ, ಈ ಸಂಪತ್ತು ಒಯ್ಬೇಕಂದ. ಎಣಸ್ತಾ ಎಣಸ್ತಾ ಎಣಸೋದ್ರೊಳಗೆ ಮಗ್ನಾಗಿ ಬಿಟ್ಟಿದ್ದ. ಕಾಡು ಪ್ರಾಣಿಗಳು ಬಂದು ಕೂತಿದ್ದು, ಯಾವಾಗ ದಿವುಟಿಗೆ ಆರ್ತದ, ಯಾವಾಗ ಈತನನ್ನು ಹೊಡಿಲಿ. ಎಣ್ಣೆ ಮುಗಿತಾ ಬರ್ತಿತ್ತು, ದಿವುಟಿಗೆ ಆರ್ತಿತ್ತು. ಇವ ಎಣಸೋದ್ರೊಳಗೆ ಮಗ್ನಾಗಿ ಬಿಟ್ಟಿದ್ದ. ಯಾವುದೂ ಲಕ್ಷ್ಯ ಇಲ್ಲ, ತನ್ನ ಗುರಿ ಲಕ್ಷ್ಯ ಇಲ್ಲ, ಮಹಾತ್ಮರ ಮಾತು ಲಕ್ಷ್ಯ ಇಲ್ಲ, ಸಂಪತ್ತಿನೊಳಗೆ ಮಗ್ನಾಗಿ ಬಿಟ್ಟಿದ್ದ. ಎಣಸ್ತಾ ಎಣಸ್ತಾ ಇದ್ದ ದಿವುಟಿಗೆ ಆರ್ತು, ಕಾಡು ಪ್ರಾಣಿಗಳು ಹೊಡೆದು ಬಿಟ್ಟು. ಎಚ್ಚರಾಗಿತ್ತು, ಏನು ಗುರುಗಳ ಮಾತು ಮರಿಬಾರ್ದಾಗಿತ್ತು ಅಂತ ಎಚ್ಚರಾಗಿತ್ತು. ಪ್ರಾಣ ಪಕ್ಷಿ ಹಾರೋಗಿತ್ತು.
ಸಂಪತ್ತು ನೋಡಿ ನಕ್ತು, ಸಂಪತ್ತ ನಕ್ತು. ನಿನ್ನಂಥವ್ರು ಎಷ್ಟೋ ಮಂದಿ ಬಂದು ಎಣಸೆಣಸಿ ಹೋಗ್ಯಾರ. ನಾ ಯಾರೊಟ್ಟಿಗೆ ಬಂದಿಲ್ಲ, ನಾನು ಯಾರೊಟ್ಟಿಗೆ ಹೋಗಿಲ್ಲ, ಯಾರ್ಯಾರು ಎಣಸ್ಯಾರ ಅವರೆಲ್ಲ ಇಲ್ಲೇ ಹೋಗ್ಯಾರ, ಇಲ್ಲೇ ಹೋಗ್ಯಾರ. ನಿನ್ನೆ ಒಬ್ಬ ಬಂದ ಎಣಸ್ದ, ಅವನೂ ಇಲ್ಲೇ ಹೋಗ್ಯಾನ. ಇವತ್ತು ನಿಂದ ಪಾಳೆ, ನಾಳೆ ಬರ್ತಾನ ಮತ್ತೊಬ್ಬ, ಆತನನ್ನು ಎಣಸ್ತಾನ, ಆತನನ್ನು ನಾ ಮಗ್ನ ಮಾಡೀನಿ, ಇಲ್ಲೇ ಮಣ್ಣು ಮಾಡೀನಿ, ಇಲ್ಲೇ ಮಣ್ಣು ಮಾಡಿ. ಯಾರು ಪಯಣಿಗರು? ನಾವೇ. ಎಣಸಿಲ್ಲೇನು? ನಾವು ಎಣಸೇವಿ. ನಂದು ನೂರು ಎಕರೆ ಆಯಿತು, ನಂದು ನೂರು ಕೋಟಿ ಆಯಿತು, ನಂದು ಕಿಲೋ ಬಂಗಾರ ಆತು, ನಂದು ಕೋಟಿ ನನ್ನೊಟ್ಟಿಗೆ ಬಂದಿಲ್ಲ, ನೂರು ಎಕರೆ ಹೊಲ ಬಂದಿಲ್ಲ, ಕಿಲೋ ಬಂಗಾರ ಬಂದಿಲ್ಲ, ಕಿಲೋ ಬಂಗಾರ. ಪರಮಾತ್ಮ ಕೊಟ್ಟಂಥ ಅಪರೂಪವಾದಂಥ ಮನುಷ್ಯ ಜನ್ಮ ಅಂತಂದ್ರೆ ಇದೇ ದ್ಯೂಟಿಗೆ. ಎಣ್ಣೆ ಅಂದ್ರೆ ಆಯುಷ್ಯ, ಇದೇ ಕಾಡು ಅಂದ್ರೆ ಈ ಜಗತ್ತು. ಎಣಸೇವು ನಾವು, ಎಣಸೇವಿ. ನಮ್ಮೆಲ್ಲರ ಪಯಣ ಸುಖಪುರವನ್ನು ಮುಟ್ಟಬೇಕು ಅಂಥೇಳಿ ಪರಮಾತ್ಮನ ಪ್ರಾಪ್ತಿಗಾಗಿ ಹೊಂಟೇವಿ. ಸಂಪತ್ತು ಮರ್ಷದ, ಹೊಲ ಮರ್ಷದ, ಅಧಿಕಾರ ಮರ್ಷದ, ಕೀರ್ತಿ ಮರ್ಷದ, ನಮ್ಮನ್ನು ಇಲ್ಲೇ ಮಣ್ಣಲ್ಲಿ ಮಣ್ಣಾಗಿ ಹೋಗಿ ಮಾಡ್ಯದ. ಯಾಕ ಅಂತ ಕೇಳಿದ್ರೆ ಗುರಿಯನ್ನ ಮರ್ತಿದ್ದಕ್ಕ, ಮಹಾತ್ಮರ ಮಾತನ್ನ ಮರ್ತಿದ್ದಕ್ಕ, ಮಾತನ್ನ ಮರ್ತಿದ್ದಕ್ಕ. ಮೃತ್ಯು ಹೊಂಚು ಹಾಕಿಬಿಟ್ಟದ ಕಾಡು ಪ್ರಾಣಿಗಳು, ಮೃತ್ಯು ಹೊಂಚು ಹಾಕಿದ, ಯಾವಾಗ ಹೋಗ್ತದ ಗೊತ್ತಿಲ್ಲ, ಯಾವಾಗ ಹೋಗ್ತದ ಗೊತ್ತಿಲ್ಲ. ನಿನ್ನ ದೇಹದ ಭರವಸೆ ಇಲ್ಲ ಇಂದು ನಾಳೆ ಎನ್ನಬ್ಯಾಡ, ನೀರ ಮೇಲಿನ ಗುರುಳಿ ದೇಹ ಪಕ್ಕಾ ವಿಚಾರ ಮಾಡು. ಸುಳ್ಳೆ ಸಂಸಾರ ನಂಬಬ್ಯಾಡ, ಸದ್ಗತಿಯ ಹಾದಿ ನೋಡ್, ಶಿವ ನಿನ್ನಲ್ಲಿ ಆನ ಅಂತ ಗಟ್ಟಿ ವಿಚಾರ ಮಾಡು. ಹೇ ಮನುಷ್ಯನೇ, ನೀರ ಮೇಲಿನ ಗುರುಳಿ ದೇಹ ಯಾವಾಗ ಒಡಿತದೋ ಗೊತ್ತಿಲ್ಲ, ಆ ಒಡಿದ್ರೊಳಗೆ ಪರಮಾತ್ಮನನ್ನ ಪ್ರಾಪ್ತಿ ಮಾಡ್ಕೋ, ಪರಮಾತ್ಮನನ್ನ ಪ್ರಾಪ್ತಿ ಮಾಡ್ಕೋ, ಪರಮಾತ್ಮನ ಪ್ರಾಪ್ತಿ. ಭಕ್ತಿ ಮಾಡಲು ನಾಳೆನ್ನ ಬೇಡ, ಸ್ಥಿರವಾಗಿಲ್ಲ ಈ ದೇಹ ನೋಡ. ಭಕ್ತಿ ಮಾಡಕ್ಕೆ ನಾಳೆನ್ನ ಬೇಡ, ನಾವಂತೇವು ನೋಡೋಣ್ರಿ, ಮುಂದಿನ ವರ್ಷ ಬರ್ತೇವೆ ಸಪ್ತಾಕ, ಮುಂದಿನ ವಾರ ಬರ್ತೇವೆ ಸತ್ಸಂಗಕ್ಕೆ. ಏನು ಗ್ಯಾರಂಟಿ ಅದ ಮುಂದಿನ ವಾರ ಮುಂದಿನ ವರ್ಷ ಇರ್ತೇವೆ ಅಂತಕ್ಕಂಥದ್ದು? ಯಾವಾಗ ಹೋಗ್ತದ ಗೊತ್ತಿಲ್ಲ. ಕಾರ ಮಿಂಚಿನಂತೆ ಕ್ಷಣದಲ್ಲಿ ತೋರಿಡತಕ್ಕಂಥ ಶರೀರದ ಮ್ಯಾಗ ಇಟ್ಟು ವಿಶ್ವಾಸ ಇಟ್ಟಿವಲ್ಲ, ಇಟ್ಟು ವಿಶ್ವಾಸ ಇಟ್ಟಿವಿ. ಯಾವತ್ತಾದರೂ ಹೇಳಿ ಹೋಗ್ತದೇನು? ಒಂದು ಅರ್ಧ ಗಂಟೆ ಮೊದಲ ಬೇಡ, ಹತ್ತು ಮಿನಿಟ್ ಮೊದಲ ಬೇಡ, ಒಂದು ಚೆಕ್ಕಿಗೆ ಸಹಿ ಮಾಡಾವದಿನಿ ಒಂದು ಮಿನಿಟ್ ಮೊದಲ, ಇಲ್ಲ ಇಲ್ಲ, ಒಂದು ಕ್ಷಣ ಕೂಡ ಇದ್ರ ಮ್ಯಾಗ ವಿಶ್ವಾಸ ಇಲ್ಲಾರ್ದಂಥ ದೇಹದ ನಶ್ವರ ದೇಹದ ಮ್ಯಾಗ ಎಷ್ಟು ವಿಶ್ವಾಸವಿಟ್ಟಿವಿ, ಅಟ್ಟು ಪರಮಾತ್ಮನಲ್ಲಿ ಇಷ್ಟು ಇಟ್ಟಿದ್ದೇವೇನು?
ಅದಕ್ಕಾಗಿ ನಮ್ಮ ಜೀವನ, ನಮ್ಮ ಬದುಕು ಸಾರ್ಥಕ ಆಗಬೇಕು ಅಂತ ಕೇಳಿದ್ರೆ ನಾವು ದೇವಯಾತ್ರೆಯನ್ನು ಪ್ರಾರಂಭಿಸಬೇಕು. ಮಹಾತ್ಮರು, ಋಷಿಮುನಿಗಳು, ಸಂತರು ತೋರಿದಂಥ ದಾರಿಯಲ್ಲಿ ಸಾಗಿ ಆ ಗುರಿಯನ್ನು ತಲುಪಿ ಅಪರೂಪವಾದಂಥ ಮನುಷ್ಯ ಜನ್ಮದ ಸಾರ್ಥಕತೆ ಮಾಡಿಕೊಳ್ಳಬೇಕಾಗದ. ಆ ನಿಟ್ಟಿನಲ್ಲಿ ಪರಮಾತ್ಮ ಈ ಜನ್ಮವನ್ನು ಕೊಟ್ಟಿದ್ದಾನೆ. ಆ ನಿಟ್ಟಿನಲ್ಲಿ ಭಗವಂತ ಯಾವ ಜೀವಿಗಿರ್ಲಾರ್ದಂಥ ವಿಶೇಷವಾದಂಥ ಮನಸ್ಸು, ವಿಶೇಷವಾದಂಥ ಬುದ್ಧಿಯನ್ನು ಕೊಟ್ಟು, ಹೋಗೋ ಮನುಷ್ಯನಾಗಿ ಹೋಗೋ, ನನ್ನನ್ನು ಒಂದಿಷ್ಟು ತಿಳ್ಕೊಂಡು ಬಾ ಅಂತ ಹೇಳಿ ಕಳಿಸ್ಯಾನ. ನಾವು ಅದನ್ನು ಮರೆತು ಮಿಥ್ಯವಾದಂಥ ಇದೇ ಪ್ರಪಂಚದಲ್ಲಿ ಒದ್ದಾಡಿ ಒದ್ದಾಡಿ ದುಃಖವನ್ನು ಅನುಭವಿಸಿ ಅನುಭವಿಸಿ ಮತ್ತೆ ಹುಟ್ಟು ಮತ್ತೆ ಸಾವು, ಮತ್ತೆ ಹುಟ್ಟು ಮತ್ತೆ ಸಾವು, ಪುನರಪಿ ಜನನಂ ಪುನರಪಿ ಮರಣಂ, ಹುಟ್ಟೋದು ಸಾವೋದು ಹುಟ್ಟೋದು. ಯಾಕೆ ಸತ್ತಿ ಮತ್ತೆ ಹುಟ್ಲಕ್ಕೆ, ಮತ್ತೆ ಯಾಕೆ ಹುಟ್ಟದಿ ಮತ್ತೆ ಸಾಯ್ಲಕ್ಕೆ? ಹೆಂಗೆ ಸಾಯ್ಬೇಕು ಅಂದ್ರೆ ಮತ್ತೆ ಹುಟ್ಟಿರಬಾರ್ದು, ಹೆಂಗೆ ಹುಟ್ಟಿರ್ಬೇಕಂದ್ರೆ ಮತ್ತೆ ಸತ್ತಿರಬಾರ್ದು. ಹಂಗೆ ಹುಟ್ಟಬೇಕು, ಹಂಗೆ ಸಾಯಬೇಕು. ಹಂಗೆ ಹುಟ್ಟಬೇಕು, ಹಂಗೆ ಸಾಯಬೇಕಾದ್ರೆ ಅದಕ್ಕೆ ಒಂದೇ ಒಂದು ಮಾರ್ಗ, ಅದು ಪರಮಾತ್ಮನನ್ನ ಭಕ್ತಿ ಮಾಡಿ ಮುಕ್ತಿ ಪಡೆದಕ್ಕರೆ ಮಾತ್ರ. ಅಂಥ ಕಾರ್ಯಕ್ಕಾಗಿ ನಾವು ಬಂದಿದ್ದೀವಿ. ಅಂಥ ಕಾರ್ಯವನ್ನು ಮಾಡಬೇಕಾಗಿದೆ. ಅಂಥ ಕಾರ್ಯವನ್ನು ಮಾಡಿ ಈ ಮನುಷ್ಯ ಜನ್ಮದ ಸಾರ್ಥಕತೆ, ಪರೋಪಕಾರ ಮಾಡಿ ಒಂದಿಷ್ಟು ಸಾರ್ಥಕತೆಯ ಬದುಕನ್ನು ಸಾಗಿಸಿ ನಾವೆಲ್ಲರೂ ಬದುಕುದೇವು ಅಂತ ಕೇಳಿದ್ರೆ ನಮ್ಮ ಬದುಕು ಬಂಗಾರಮಯವಾಗ್ತದೆ, ನಮ್ಮ ಬದುಕು ಶ್ರೀ ಶ್ರೀಮಂತ ಆಗ್ತದೆ ಅಂತ ಹೇಳುತ್ತಾ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೀನಿ. ಹರಿ ಓಂ ತತ್ಸತ್.